ಸಾಗರದ ನಮ್ಮ ಎಲ್ಲ ಪತ್ರಕರ್ತರಿಗೆ ಈ ದಿನದ ಶುಭ ಮುಂಜಾನೆಯನ್ನು ಕೋರುತ್ತಾ, ಏನು ಸಾಗರದಲ್ಲಿ ದೇಶಿ ಸೇವಾ ಪ್ರತಿಷ್ಠಾನ ಎಂಬ ಸಂಸ್ಥೆ ಹಲವಾರು ವರ್ಷಗಳಿಂದ ಹತ್ತಾರು ರೀತಿಯ ಸಾಮಾಜಿಕ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಈಗ ಸಾರ್ವಜನಿಕರನ್ನು ಒಳಗೊಂಡಂತೆ ದೇಶಿ ಸೇವಾ ಬ್ರಿಗೇಡ್ ಎಂಬ ಒಂದು ಸಂಘಟನೆಯ ಮುಖಾಂತರ ಸಾಗರದ ತಾಲೂಕಿನ ಭಾಗದಲ್ಲಿರುವಂತಹ ಸಾರ್ವಜನಿಕರ ಕುಂದುಕೊರತೆಗಳು, ಸಮಸ್ಯೆಗಳು, ಅನ್ಯಾಯಗಳು, ಶೋಷಣೆಗಳು, ಸರ್ಕಾರಿ ಇಲಾಖೆಯಲ್ಲಿ ಆಗುವಂತಹ ಅಧಿಕಾರಿಗಳಿಂದ ಆಗುವಂತಹ ವಿಳಂಬ ನೀತಿಗಳು, ಲಂಚಾವತಾರದ, ಭ್ರಷ್ಟಾಚಾರದ, ಇದು ಯಾವುದೇ ರೀತಿಯ ಒಂದು ಸಮಸ್ಯೆಯ ವಿಚಾರಗಳನ್ನ ದೇಶಿ ಸೇವಾ ಬ್ರಿಗೇಡ್ ಸಂಘಟನೆಯ ಗಮನಕ್ಕೆ ತಂದಾಗ ಸಂಘಟನೆಯಲ್ಲಿರುವಂತಹ ಎಲ್ಲ ಪ್ರಜ್ಞಾವಂತರು ಜವಾಬ್ದಾರಿಯುತವಾಗಿ ಸ್ವಯಂ ಸೇವಕರಂತೆ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಡ್ಲಿಕ್ಕೆ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರ ಜೊತೆಗೆ ನಾವು ಬಹಳ ಒಂದು ಜವಾಬ್ದಾರಿಯುತವಾದಂತಹ ಒಂದು ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ಇತ್ತೀಚೆಗೆ ಸಾಗರದ ಏನು ಭಾಗದಲ್ಲಿರುವಂತಹ ಒಂದಿಷ್ಟು ಕುಂದುಕೊರತೆಗಳು ವಿಚಾರವನ್ನ ನಮ್ಮ ಸಂಘಟನೆಯ ಮುಖಾಂತರ ಕೆಲವೊಂದಿಷ್ಟು ಮಾಹಿತಿಗಳು ಬಂದಾಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಗರದ ಉಪವಿಭಾಗಾಧಿಕಾರಿಗಳು AC ಅವರ ಮುಖಾಂತರ ಈ ಸಮಸ್ಯೆಯನ್ನ ಬಗೆಹರಿಸಿಕೊಡುವ ನಿಟ್ಟಿನಲ್ಲಿ ಅವರು ಕ್ರಮ ವಹಿಸಬೇಕು ಅಂತ ಈಗಾಗಲೇ ನಾವು ಬಹಳಷ್ಟು ಸಮಸ್ಯೆಗಳನ್ನ ಲಿಖಿತ ರೂಪದಲ್ಲಿ ರೈಟಿಂಗ್ ಅಲ್ಲಿ ನಾವು ಅವರ ಗಮನಕ್ಕೆ ನಾವು ತಂದಿದ್ದು ಆಗಿದೆ. ಈ ದಿನ ನಾವು ಸಾರ್ವಜನಿಕವಾಗಿ ಇಲ್ಲಿ ಬರಲಿಕ್ಕೆ ಕಾರಣ ಸಾಗರದ ಆಡಳಿತ ವ್ಯವಸ್ಥೆ ಯಾವ ರೀತಿಯಲ್ಲಿ ಇವತ್ತು ಅವ್ಯವಸ್ಥೆ ಆಗಿದೆ, ಸಾರ್ವಜನಿಕರ ಕುಂದುಕೊರತೆಗಳನ್ನ ಬಗೆಹರಿಸಿಕೊಡ್ಲಿಕ್ಕೆ ಅವರಲ್ಲಿ ಅಸಹಾಯಕರಾಗಿದ್ದಾರೋ ಅಥವಾ ಆಡಳಿತ ವ್ಯವಸ್ಥೆಯ ಕಣ್ಣು ಕಿವಿ ಹೃದಯಗಳೆಲ್ಲ ಹೀನರಾಗಿದ್ದಾರೋ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಬೇಕು ಅಂತ ಹೇಳಿ ನಾವಿವತ್ತು ತಮ್ಮಗಳ ಮುಂದೆ ಸಾರ್ವಜನಿಕರ ಪರವಾಗಿ ಬಂದಂತದ್ದಾಗಿದೆ. ಪ್ರಥಮವಾಗಿ ಸಾಗರದ ಕುದುರೂರು ಗ್ರಾಮ ಪಂಚಾಯಿತಿಯಲ್ಲಿಯ ಬಿಚಗೋಡು ಎಂಬ ಗ್ರಾಮದ ವಿಚಾರದಲ್ಲಿ ಇಷ್ಟು ವರ್ಷಗಳಿಂದಲೂ ಸಹಿತ ಕುಡಿಯುವ ನೀರಿನ ಒಂದು ಸೌಕರ್ಯವನ್ನು ಕೊಡ್ಲಿಕ್ಕೆ ಆಗದೇ ಇರುವಂತಹ ಒಂದು ಹೀನ ರಾಜಕಾರಣದ ವ್ಯವಸ್ಥೆ ಇರ್ಬೋದು, ಅಥವಾ ನಾನು ಈಗಾಗಲೇ ಹೇಳಿದಂಗೆ ಕಣ್ಣು ಕಿವಿ ಮೂಗು ಇಲ್ಲದಲೇ ಹೃದಯಗಳೇ ಇಲ್ಲದಂತಹ ಒಂದು ಆಡಳಿತ ವ್ಯವಸ್ಥೆಯ ಪರಿಣಾಮ ಆ ಗ್ರಾಮಸ್ಥರು ಏನೋ ಹೊಂಡ ಗದ್ದೆಗಳಲ್ಲಿ ಮಾಡುವಂತ ಹೊಂಡಗಳಿರ್ತದೆ, ಅಲ್ಲಿಂದ ನೀರನ್ನ ತಗೊಂಡು ಬಂದು ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಶೋಧಿಸ್ಕೊಳ್ತಾನೋ ಅಥವಾ ಹೇಗೋ ಕುಡಿಯುವಂತ ಪರಿಸ್ಥಿತಿಯನ್ನ ಇನ್ನೂ ಸಹಿತ ಇಟ್ಟಿದ್ದಾರೆ ಅನ್ನುವ ಒಂದು ವಿಚಾರವನ್ನ AC ಅವರ ಗಮನಕ್ಕೆ ನಾವು ಈಗಾಗಲೇ ತಂದಿದ್ವಿ. ಹಾಗೆ ಅದ್ರ ಜೊತೆ ಜೊತೆಯಲ್ಲಿ ಇನ್ನೊಂದಿಷ್ಟು ವಿಚಾರಗಳನ್ನ, ಸಮಸ್ಯೆಗಳ ವಿಚಾರಗಳನ್ನ AC ಅವರ ಗಮನಕ್ಕೆ ತಂದಿದ್ದೇವೆ. ಅದು ಸಂಕ್ಷಿಪ್ತವಾಗಿ ನಾವು ಹೇಳೋ ಪ್ರಯತ್ನ ಮಾಡ್ತೇನೆ. ತುಮರಿ ಭಾಗದ ಏನಿವತ್ತಿನ ಕರೂರು ಹೋಬಳಿಯ ಒಂದು ಕೇಂದ್ರ ಸ್ಥಾನವಾಗಿದೆ, ಅಲ್ಲಿ ಸುಮಾರು 10-15 ವರ್ಷಗಳಿಂದ ಸಾರ್ವಜನಿಕರಿಗೆ ಒಂದು ಬಹಿರ್ದೆಸೆ ಹೋಗುವಂಥದ್ದು ಬಯಲು ಶೌಚಾಲಯದ ರೀತಿಯಲ್ಲಿ ಅಲ್ಲಿ ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ. ಅದನ್ನು ಶೌಚಾಲಯ ಮಾಡಿಕೊಡ್ಬೇಕು ಅಂತ ಬಹಳಷ್ಟು ಬಾರಿ ಈ ಹಿಂದೆ ಹಲವಾರು ರೀತಿಯ ಹೋರಾಟಗಳನ್ನು ಸಹಿತ ಮಾಡಿ ಸಾರ್ವಜನಿಕರು ಕೇಳಿದ್ರು ಸಹಿತ ಒಂದು ಶೌಚಾಲಯವನ್ನ ಮಾಡಿಕೊಡ್ಲಿಕ್ಕೆ ಆಗದೆ ಇರುವಂತಹ ಮಟ್ಟದಲ್ಲಿ ಈ ತಾಲೂಕು ಆಡಳಿತ ವ್ಯವಸ್ಥೆ ಬಂದು ನಿಂತಿದೆಯಲ್ಲ ಅನ್ನೋ ಒಂದು ವಿಚಾರವನ್ನ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ವಿಚಾರದ ಒಂದು ಮನವಿ ಮತ್ತೆ ದೂರನ್ನ ಅವರಿಗೆ ಸಾಗರದ ನಮ್ಮ ಉಪವಿಭಾಗಾಧಿಕಾರಿಗಳ ಮುಖಾಂತರ ಈಗಾಗಲೇ ನಾವು ಮಾಡಿ. ಸಾಗರದ ಸ್ಥಳೀಯ ಸಮಸ್ಯೆ ವಿಚಾರಕ್ಕೆ ಬಂದಾಗ ಏನು ಇವತ್ತು ನಗರಸಭೆಯಲ್ಲಿ ಈಗಾಗಲೇ ನಮ್ಮಲ್ಲಿ ಬಂದಿರುವಂತಹ ಹತ್ತಾರು ಜನರ ದೂರುಗಳ ಆಧಾರದ ಮೇಲೆ ಇವತ್ತು ಈ ಖಾತಾ ಮಾಡಿಕೊಡ್ಬೇಕು ಅಂತ ಒಂದು ಸರ್ಕಾರದ ಒಂದು ಆದೇಶ ಆಗಿದೆ. ಅದಕ್ಕೋಸ್ಕರ ಈ ಖಾತಾವನ್ನು ಕೊಡುವ ವಿಚಾರಕ್ಕೆ ಸಾಗರದ ಈ ಅರ್ಜಿದಾರರುಗಳನ್ನ, ಆಸ್ತಿಯ ಮಾಲೀಕರುಗಳನ್ನ ಹಲವಾರು ರೀತಿಯ ಸಮಸ್ಯೆಗಳನ್ನ ಒಡ್ಡಿ ಅವರಿಗೆ ಈ ಖಾತಾ ಮಾಡಿಕೊಡಲು ವಿಳಂಬ ಮಾಡುತ್ತಾ ಬೇಕಾಗಿರುವ ಬೇಡದೇ ಇರುವಂತ ಬಹಳಷ್ಟು ದಾಖಲೆಗಳನ್ನ ಕೇಳಿ ಕೇಳಿ ಕೊನೆಗೆ ಲಂಚ ಕೊಟ್ಟವರಿಗೆ ಮಾತ್ರ ಕೆಲಸ ಆಗ್ತದೆ ಅನ್ನುವಂಥ ದೂರನ್ನ ನಮ್ಮಲ್ಲಿ ಬಹಳಷ್ಟು ಸಾರ್ವಜನಿಕರು ವ್ಯಕ್ತಪಡಿಸಿರೋದ್ರಿಂದ ಆ ವಿಚಾರದಲ್ಲಿ ಒಂದು ಬಹಳ ಸರ್ಕಾರದ ಉನ್ನತ ಮಟ್ಟದ ತನಿಖೆಯನ್ನು ಮಾಡಿಸಬೇಕು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮವನ್ನು ತಗೋಬೇಕು ಅಂತಲೂ ಸಹಿತ ನಾವು ಈಗಾಗಲೇ AC ಅವರಿಗೆ ದೂರನ್ನು ಸಹಿತ ಮಾಡಿಕೊಟ್ಟಿದ್ದೇವೆ, ಕ್ರಮ ವಹಿಸ್ಕೊಳ್ತೀವಿ ಅಂತ ಹೇಳಿದ್ದಾಗಿದೆ. ಹಾಗೆ ಅದರ ನಂತರದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ಏನು ನಮ್ಮ ಜೂನಿಯರ್ ಕಾಲೇಜ್ ಇದೆ, ಸೊ ಆ ಕಾಲೇಜಿನ ವಿದ್ಯಾರ್ಥಿಗಳಿಂದ ಮತ್ತೆ ಸಾರ್ವಜನಿಕರ ಬಂದಂತ ದೂರನ್ನು ಆಧರಿಸಿ ಅಲ್ಲಿರುವಂತಹ ನೈರ್ಮಲ್ಯ, ಕೊಳಚೆ, ನಂತರ ಅಲ್ಲಿರುವಂತಹ ಒಂದು ದುರ್ಗಂಧ, ಶೌಚಾಲಯದ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ ಅಂತ ವಿಚಾರ ಬಂದಾಗ ನಾವೆಲ್ಲ ಸಂಘಟಕರು ಎಲ್ಲ ಹಿರಿಯರೆಲ್ಲ ಸೇರಿ ಅಲ್ಲಿ ಒಂದು ವೀಕ್ಷಣೆಗೆ ಅಂತ ಹೋದಾಗ ಸಾಗರ ತಾಲೂಕಿನ ರೋಗ ಹುಟ್ಟುವಂತ ಜಾಗ ಯಾವ್ದಾದ್ರು ಇದೆ ಅಂತ ಪ್ರಥಮವಾಗಿ ಕೇಳಿದ್ರೆ ಅದರ ಆ ಕಾಲೇಜಿನ ಆವರಣ ಅಂತ ನಾವು ಇವತ್ತು ಕಂಡು ಬಂದ ಮೇಲೆ ಅದರ ಗಮನಕ್ಕೆ ನಾವು ಇವತ್ತು ಆ ಪ್ರಿನ್ಸಿಪಾಲ್ ಅವರಿಗೂ ಮತ್ತು ಹಾಗೂ AC ಅವರ ಗಮನಕ್ಕೂ ತಂದಿದ್ವಿ. ಕೊಠಡಿಗಳ ಪಕ್ಕದಲ್ಲೇ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಕಸಗಳು, ಬಾಟಲಿಗಳು, ಬೇರೆ ಬೇರೆ ರೀತಿಯ ಅವ್ಯವಸ್ಥೆಗಳಾಗಿರುವಂಥದ್ದು, ಕೊಳಚೆ ನೀರುಗಳೆಲ್ಲ ತುಂಬಿಕೊಂಡಿರುವಂಥದ್ದು, ಈ ವ್ಯವಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ ಬಂದಿರೋದು. ಹಾಗೆ ಈ ವಿಚಾರವನ್ನು AC ಅವರ ಗಮನಕ್ಕೆ ತಂದು ಈ ರೀತಿ ವಿದ್ಯಾಭ್ಯಾಸದ ಸರ್ಕಾರ ಕೇಂದ್ರಗಳನ್ನ ಒಂದು ಶುಚಿತ್ವವಾಗಿ ಇಡಬೇಕನ್ನೋ ಒಂದು ಗಮನವನ್ನು ಸೆಳೆದಿದ್ದೇವೆ. ಇನ್ನು ಹಾಗೆ ನಮ್ಮ ಸಾಗರದ ಏನು ಮೈಸೂರು ಕೆಫೆಯಿಂದ SPM road ಅಂತ ಶುರು ಆಗ್ತದೆ, ಆ ರಸ್ತೆಯ ನಿವಾಸಿಗಳು ಕಳೆದ 1.5 ಅಥವಾ 2 ತಿಂಗಳಿಂದ ನಗರಸಭೆಯವರು ಯಾವುದೇ ರೀತಿಯ ಒಂದು ಎಕ್ಸಾಕ್ಟ್ ಪ್ಲಾನಿಂಗ್, ಆಕ್ಷನ್ ಪ್ಲಾನಿಂಗ್ ಇಲ್ದಲನೆ, ಪರ್ಫೆಕ್ಟ್ ಪ್ಲಾನಿಂಗ್ ಇಲ್ದಲನೆ ಚರಂಡಿಯ ಮೋರಿಗಳನ್ನೆಲ್ಲ ಮೇಲಿನ ಚಪ್ಪಡಿಗಳನ್ನೆಲ್ಲ ಕಿತ್ತು ಹಾಕಿ ರಸ್ತೆಯ ಮೇಲೆ ಹೇಗೆಂದರೆ ಹಾಗೆ ಮಧ್ಯಭಾಗದವರೆಗೂ ಕಲ್ಲುಗಳನ್ನೆಲ್ಲ ಬಿಸಾಕಿಟ್ಟಿರೋದ್ರಿಂದ ಓಡಾಡುವ ಜನರಿಗೂ, ಪಾದಚಾರಿಗಳಿಗೂ, ವಾಹನ ನಿಲುಗಡೆ ಮಾಡುವವರಿಗೂ, ಅದಕ್ಕೂ ಅತಿ ಮುಖ್ಯವಾಗಿ ಏನಲ್ಲಿ ನಿವಾಸಿಗಳಿದ್ದಾರೆ, ಆ ದುರ್ಗಂಧದಲ್ಲಿ ಮನೆಯಿಂದ ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ. ಹೊರಗೆ ಬಂದ್ರೆ ಮುಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ಇದನ್ನ ಆದಷ್ಟು ಬೇಗ ಆ ವ್ಯವಸ್ಥೆನ ಸರಿಪಡಿಸ್ಕೊಡಿ. ಆ ಕೊಳಚೆಯನ್ನ ಏನು ದಿನನಿತ್ಯ ಮೈಸೂರು ಕೆಫೆ ಹೋಟೆಲ್ ಇಂದ ಬರುತ್ತೆ ಅಂತ ಅವ್ರು ಹೇಳ್ತಾರೆ, ಅದನ್ನ ದುರ್ಗಂಧನ ಸರಿ ಶುಚಿಗೊಳಿಸುವಂತ ವ್ಯವಸ್ಥೆ ಮಾಡ್ಕೊಡಿ ಅನ್ನೋದನ್ನ ಅವ್ರು ಈಗಾಗಲೇ ಬಹುಶಃ ಸಾರ್ವಜನಿಕರು, ಅಲ್ಲಿ ಸ್ಥಳೀಕರು ನಗರಸಭೆಗೆ ಮತ್ತೆ ಉಪ ವಿಭಾಗಾಧಿಕಾರಿಗಳಿಗೆ ಮಾಹಿತಿ ದೂರನ್ನು ನೀಡಿದ್ರು ಸಹಿತ ಕೆಲಸ ಆಗಿಲ್ಲ ಅಂತ ಕಂಡು ಬಂದ ಮೇಲೆ ನಾವು ಸಂಘಟನೆ ವತಿಯಿಂದಲೂ ಸಹಿತ ಆ ದೂರನ್ನು ಅವರಿಗೆ ನಾವು ಲಿಖಿತ ರೂಪದಲ್ಲಿ ಕೊಟ್ಟಿದ್ದು.